ಯಾವುದೇ ಕ್ಷೇತ್ರಕ್ಕೆ ಅಥವಾ ಯಾವುದೇ ಒಂದು ಮನೆಗೆ ಅದರದ್ದಾದಂಥ ಒಂದು ಮೌಲ್ಯಗಳಿದೆ. ಅದೇ ಥರ ಈ ಒಂದು ಕ್ಷೇತ್ರಕ್ಕೂ ಹೌದು, ಗೇರ್ಕೊಂಬೆ ಹೇಳುವಂಥ ಈ ಕ್ಷೇತ್ರಕ್ಕೂ ಹೌದು. ಅನಾದಿ ಕಾಲದಲ್ಲಿ ಯಾರೋ ಒಬ್ಬರು ತಪಸ್ವಿಗಳು ಇಲ್ಲಿ ತಪಸ್ಸು ಮಾಡಿ ಆ ತಪೋಬಲದ ಮೂಲಕನೇ ಅವರು ಇವತ್ತು ಈ ಕಾಯಿಲೆಗೆ ಚೀಟಿ ಕಟ್ಟುವ ಮುಖಾಂತರ ಅಥವಾ ಒಂದು ಬೇರು ಔಷಧಿ ಕೊಡುವಂಥ ಮುಖಾಂತರ ಸಿದ್ಧಿಸ್ಕೊಂಡಂಥವ್ರು. ಆದ್ದರಿಂದ ಈ ಒಂದು ಕ್ಷೇತ್ರ ತುಂಬ ರಮಣೀಯವೂ ಆಗೂ ಇದೆ, ಅಷ್ಟೇ ಸ್ವಚ್ಛವಾಗೂ ಇದೆ. ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಕೃಷ್ಣಮೂರ್ತಿ ಭಟ್, Bettada Jeeva ಯೂಟ್ಯೂಬ್ ವಾಹಿನಿಗೆ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಭಾರತೀಯ ಸಂಸ್ಕೃತಿಯಲ್ಲಿ ಪಾರಂಪರಿಕ ನಾಟಿ ವೈದ್ಯ ಪದ್ಧತಿ ಅತಿ ಶ್ರೇಷ್ಠವಾದ್ದು ಹಾಗೂ ಪುರಾತನವಾಗಿ ನಡೆದು ಬಂದಿರುವಂಥ ಸಂಸ್ಕೃತಿ ತಮಗೆ ತಿಳಿದಿರುವಂಥದ್ದೇ. ಈವಾಗಲೇ ನಾವು ಸಾಕಷ್ಟು ಸಂಚಿಕೆಗಳನ್ನು ಬಿಡುಗಡೆ ಮಾಡಿದ್ದೇವೆ, ಎಷ್ಟೋ ಮಹಾನ್ ಸಾಧಕರನ್ನು ಪರಿಚಯಿಸಿದ್ದೇವೆ. ಅದೇ ಥರ ಪರಿಚಯ ಮಾಡುವಂಥ ಕಾಯಕದಲ್ಲಿ ಇವತ್ತು ನಾವು ಯಲ್ಲಾಪುರ ತಾಲೂಕಿನ ಗೇರ್ಕೊಂಬೆ ಹೇಳುವಂಥ ಒಂದು ಒಂದು ಸಿದ್ಧಹಸ್ತರ ಮನೆಯಲ್ಲಿ ನಾವು ಇವತ್ತು ಬಂದಿದ್ದೇವೆ. ಅವರು ಈ ಪಾರ್ಶ್ವವಾಯುಗೆ ಅಂದರೆ ಲಕ್ವ ಹೊಡೆದಿರೋದಕ್ಕೆ ಅವರು ದಿವ್ಯವಾದ ಔಷಧಿ ಕೊಡೋರು. ಅವರು ಚೀಟಿ ಮುಖಾಂತರನೋ ಔಷಧಿ ಮುಖಾಂತರನೋ ಹೀಗೆ ಹಲವಾರು ವಿಧಾನದ ಮುಖಾಂತರ ಅವರು ಸಾಕಷ್ಟು ಜನರಿಗೆ ಗುಣಮುಖ ಪಡಿಸಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಅವರು ಪೂರ್ವಜರಿಂದ ಬಂದಿರುವಂಥ ಒಂದು ಈ ಒಂದು ಕಲೆ ಅವರಿಗೆ ಕರಗತ ಮಾಡಿಕೊಂಡಿದ್ದಾರೆ, ಅವರು ಸಿದ್ಧಿಸಿಕೊಂಡಿದ್ದಾರೆ. ಮಂತ್ರ ಮುಖೇನೋ ಅಥವಾ ಹಸ್ತಗುಣದ ಮುಖಾಂತರನೋ ಅವ್ರು ಮಾಡ್ಕೊಂಡ್ಬಂದಂಥವ್ರು. ನಮಸ್ಕಾರ ಭಟ್ರೆ, ಮೊದಲದಾಗಿ ನಮ್ಮ ವೀಕ್ಷಕರ ಸಲುವಾಗಿ ತಮ್ಮ ಪರಿಚಯವನ್ನು ಮಾಡಿಕೊಡಿ.
ನಮಸ್ಕಾರ. ಓಂ ಗಂಗಣಪತಯೇ ನಮಃ. ನನ್ನ ಹೆಸರು ವಿಶ್ವೇಶ್ವರ ನಾರಾಯಣ್ ಭಟ್ ಗೇರ್ಕೊಂಬೆ. ಇದು ಯಲ್ಲಾಪುರ ತಾಲೂಕು, ಸಿಸ್ಮುಡಿ ಗ್ರಾಮ, ಗೇರ್ಕೊಂಬೆ ಇದು ಜಾಗ, ಉತ್ತರ ಕನ್ನಡ ಜಿಲ್ಲೆ.
ಹ್ಞೂ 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 ಉತ್ತರ ಕನ್ನಡ ಜಿಲ್ಲೆ. ಹ್ಞೂ ತಾವು ಯಾವ್ಯಾವ ಕಾಯಿಲೆಗೆ ಔಷಧಿ ಕೊಡ್ತೀರಿ?
ನಾವು ಪಾರ್ಶ್ವವಾಯು ಅಥವಾ ಗಾಳಿ, ನಮ್ಮಲ್ಲಿ ಹೇಳೋದಾದರೆ ಗಾಳಿ ಶೀಕು ಅಂಥೇಳಿ ಇದಕ್ಕೆ ಔಷಧಿ ಕೊಡ್ತಾ ಇದ್ದದ್ದು ತಲೆ ತಲಾಂತರದಿಂದ.
ಹ್ಞೂ
ಇದು ಪಾರಂಪರಿಕ ಅಂತ ಹೇಳ್ತಾರೆ ನಮ್ಮಲ್ಲಿ ನಾಟಿ ವೈದ್ಯರು.
ಹ್ಞೂ ಪಾರಂಪರಿಕ ನಾಟಿ ವೈದ್ಯ. ಹ್ಞೂ ಹ್ಞೂ
ಇದಕ್ಕೆ ನಮ್ಮ ಹಿಂದಿನಿಂದ ಇದು ಬಂದಿದ್ದು. ಈ ಶೀಕು ಅಂದರೆ ಬಾಯಿ ಅಡ್ಡಾಗೋದು, ಮಾತಿನ ತೊಂದರೆ, ಕಿವಿ ಕಿವಿಯಲ್ಲಿ ಗೋ ಅಂತ ಶಬ್ದ ಬಂದು ಅಥವಾ ಕಿವಿ ಸೆಳೆತ ಇಂಥದ್ದು, ಮತ್ತು ಲಕ್ವ ಅಂತೂ ಆಯಿತು.
ಹಾಂ ಮಾತಿನಲ್ಲಿ ತೊದಲುವಿಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸೆಳೆತ ಬಡ್ತ, ಕೈ ಎತ್ತಲಿಕ್ಕೆ ಆಗದೇ ಇರೋದು, ಕಾಲು ಸೆಳೆತ,
ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ನಮ್ಮ ಮಾತಿಂದಂತೂ ತೊಂದರೆ, ಮಾತಿನ ತೊಂದರೆ, ಮಾತು ಬಾ ಆಗದೆ ಬ ಮಾತಾಡ್ಲಿಕ್ಕೆ ಬಾರದೇ ಇರುವಂಥದ್ದಕ್ಕೆ ಇದಕ್ಕೆಲ್ಲ ನಾವು ಔಷಧಿ ಕೊಡೋದು.
ಸೊಂಟದ ನೋವು. ಹಾಂ. ಹ್ಞೂ ಹ್ಞೂ
ಮತ್ತು ಒಂಥರದಲ್ಲಿ ಹುಣ್ಣು ಅಂತ ಆಗ್ತದೆ ಕೆಲವು ಜನರಿಗೆ.
ಹ್ಞೂ ಹ್ಞೂ
ಈ ಹುಣ್ಣು ಆಗಿದ್ದಕ್ಕೂ ನಮ್ಮ ಔಷಧಿ ಕೊಡಲಿಕ್ಕೆ ಕಡಿಮೆ ಆಗ್ತದೆ.
ಹುಣ್ಣು ಅಂದರೆ ಯಾ ಹೆಂಗೆ ಇರ್ತದೆ ಅದರದ್ದು ಇದು ಲಕ್ಷಣ?
ಅದು ಒಂಥರ ಈ ಬೊಕ್ಕೆ, ಗಾಳಿ ಬೊಕ್ಕೆ ಹೇಳ್ತದೆ.
ಹಾಂ, ಸಣ್ಣ ಸಣ್ಣ ಬೊಕ್ಕೆ.
ಹ್ಞೂ ಆ ಬೊಕ್ಕೆ ಬಂದು ಸೆಳೆತ ಹೊಡ್ತಾ ಬರೋದು, ನೀರು ಒಡೆದು ನೀರು ಇಳಿಯೋದು.
ಹಾಂ ಹಾಂ ಹಾಂ, ನೀರು ಸೋರ್ತಾ ಇರ್ತದೆ.
ಭಾಳ ಸಿಕ್ಕಾಪಟ್ಟೆ ಸೆಳೆತ ಹೊಡ್ತಾ ಅದು.
ಹಾಂ, ತುಂಬ ನೋವು.
ಬೇರೆ ಯಾವ ಔಷಧಿಯಿಂದನೂ ಕಡಿಮೆನೇ ಆಗ್ತಿಲ್ಲ ಅದು.
ಹ್ಞೂ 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 ಹಾಂ
ಅಂಥದಕ್ಕೂ ಇದು ಉಪಯೋಗ ಬರುವಂಥದ್ದು. ಹ್ಞೂ ಒಟ್ಟು ಹದಿನಾರು ನಮೂನಿ.
ಹಾಂ, ಅದರ ನಮೂನಿ ಈ ಪಾರ್ಶ್ವವಾಯುವಲ್ಲಿ ಹದಿನಾರು ಥರ ಇದೆ.
ಹ್ಞೂ ಹದಿನಾರು ನಮೂನಿ, ಹದಿನಾರು ಹದಿನಾರು ನಮೂನಿ.
ಹಾಂ ಭಟ್ರೆ, ಇವಾಗ ನೀವು ಇದೆಲ್ಲ ಕಾಯಿಲೆಗೆ ಯಾವ ಥರ ಚಿಕಿತ್ಸಾ ವಿಧಾನ ಹೇಗಿದೆ ನಿಮ್ದು, ಯಾವ ಥರ ಮಾಡ್ತೀರಿ ತಾವು?
ನಮ್ಮದು ಚಿಕಿತ್ಸಾ ವಿಧಾನ ಅಂದರೆ ಆದಿತ್ಯವಾರ ಬುಧವಾರ ಬರುವಂಥದ್ದು. ಹ್ಞೂ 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 ವಾರದಲ್ಲಿ ಎರಡು ದಿವಸ.
ಆದಿತ್ಯವಾರ ಬುಧವಾರ ಎರಡು ದಿವಸ, ವಾರದಲ್ಲಿ ಎರಡು ದಿವಸ ಕೊಡ್ತೀರಿ. ಹಾಂ
ಒಂದು ಚೀಟಿಯಿಂದ ಒಂದು ಚೀಟಿಗೆ ಎಂಟು ದಿವಸ ಅಪ್ಪ ಅಂತ ಅಂತರ.
ಹಾಂ, ತಾವು ಅದನ್ನು ಚೀಟಿ ಮಾಡ್ತೀರಾ?
ಹ್ಞೂ ಚೀಟಿ ಮಾಡೋದು, ಚೀಟ ಮಾಡಿ ಚೀಟಿ ಮಾಡೋದು, ತಾಯ್ತ ಮಾಡೋದು, ಹೀಗೆಲ್ಲ ಹೇಳ್ತಾರೆ ಅದಕ್ಕೆ.
ಹಾಂ, ತಾಯ್ತ ಮಾಡ್ತೀರಾ? ಹಾಂ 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 ಹಾಂ
ಆದರೆ ಕಾಗದದಲ್ಲಿ ಮಾಡೋದೇ ಮುಖ್ಯ. ಅದಕ್ಕೆ ಕುತ್ತಿಗೆಯಲ್ಲಿ ಕಟ್ಟುವಂಥದ್ದು ಕಟ್ಟುವಂಥದ್ದು ಅದು ಒಂದು ಚೀಟಿಯಿಂದ ಒಂದು ಚೀಟಿಗೆ ಎಂಟು ದಿವಸ ಅಂತರ.
ಹಾಂ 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 ಹಾಂ, ಕೊರಳಲ್ಲಿ ಕಟ್ತೀರಿ ಅದನ್ನು. ಹ್ಞೂ ಹಾಂ
ಆದಿತ್ಯವಾರ ಬುಧವಾರ ಚಲೋದು, ಶನಿವಾರ ಸೋಮವಾರ ಕೊಡೋದೇ ಇಲ್ಲ.
ಹಾಂ, ಕೊಡುವುದೇ ಇಲ್ಲ. ಹಾಂ
ಮತ್ತು ಬಾಕಿ ಮಂಗಳವಾರ ಗುರುವಾರ ಶುಕ್ರವಾರ ನಾವು ಮನೆ ಬದಿಗಿದ್ದರೆ ಅಥವಾ ಫೋನಲ್ಲಿ ಮಾತಾಡಿ ಬಂದರೆ, ಮೊದಲೇ ಹೇಳಿಟ್ಟು ಬಂದರೆ ಆಗ್ತದೆ.
ಹಾಂ, ಆಗ್ತದೆ.
ನಾವು ಮನೆ ಕಡೆಗಿದ್ದರೆ ಕೊಡ್ತೇವೆ.
ಕೊಡ ಹಾಂ ಹಾಂ ಹಾಂ.
ರಾಮಗೌಡ ಗೊಣಸ್ರ. ನಾ ಅಲ್ಲಿಂದ ಈ ಗೇರ್ಕೊಂಬಿ ಬಂದವ. ಮತ್ತು ಈ ನರ ಮೈ ಕೈ ಎಲ್ಲ ಅಂದ್ರೆ ಒಡೆಯೋದು, ಅದರಿಂದ ಈ ಭಟ್ರುಗಳು ಚೀಟಿ ಕಟ್ತರು. ಅದರಿಂದ ನನಗೆ ಕಾಯಿಲೆ ಮೂ ಎರಡು ಚೀಟಿ ಮೂರು ಚೀಟಿ ಅಂದ್ರೆ ಮೂರು ಚೀಟಿ ಕಟ್ಟಿದ ಮೇಲೆ ಕಡಿಮೆ ಆಗ್ತದೆ. ಅಂದರೆ ಈಗ ಸ್ವಲ್ಪ ಕಡಿಮೆ ಆಗಿದೆ. ಹಂಗಾಗಿ ಈಗ ಇದು ಎರಡನೇ ಚೀಟಿ ಬಂದೇನೆ, ಇನ್ನೊಂದು ಚೀಟಿ ಬರಬೇಕು.
ಈಗ ನೀವು ಹಬ್ಬ ಹರಿದಿನದಲ್ಲಿ ಕೊಡ್ತೀರಾ?
ಹಬ್ಬ ಹರಿದಿನದಲ್ಲೂ ಕೊಡ್ತೇವೆ. ನಮಗೆ ಸೂತಕ ಅಥವಾ ಯಾರು ತೀರ್ಕೊಂಡಿದ್ದು, ಯಾರು ಜ ಯಾರು ಜನನಾಗಿದ್ದು, ಯಾರು ತೀರ್ಕೊಂಡಿದ್ದು, ಇಂಥ ಹೊತ್ತಿನಲ್ಲಿ ಮಾತ್ರ ಹತ್ತು ದಿವಸ ತನಕ ಕೊಡೋದಿಲ್ಲ.
ಹಾಂ, ಅಶೌಚಾದಿಗಳು ಬಂದರೆ ಹಾಂ ಹಾಂ ಕೊಡೋದಿಲ್ಲ. ಹಾಂ
ನಮಗಾಗಲಿ ಒಯ್ಯೋರಿಗಾಗಲಿ ಇಬ್ಬರಿಗೂ ಅದು ಆ ಥರ ಇರಬಾರ್ದು.
ಹಾಂ, ವಯ್ಯವರಿಗೆ. ಹಾಂ ಹಾಂ, ಬಾಧಿಸ್ತದೆ ಅದು ಇಬ್ಬರಿಗೂ.
ಇಬ್ಬರಿಗೂ ಅದು ಇರಬಾರ್ದು.
ಹಾಂ ಹಾಂ ಹಾಂ
ಹೀಗೆ. ಮತ್ತು ಇದು ಚೀಟಿನ ಮಾತಾಡದೆ ಒಯ್ದು ಕಟ್ಟೋದು ಒಯ್ಯೂರಾದರೆ.
ಹಾಂ, ಓಹ್, ಅವರು ಒಯ್ಯೋರಾದರೆ, ಅವರೇ ಇಲ್ಲಿ ಕಟ್ಕೊಳ್ಳೋರಾದರೆ ನೀವೇ ಕಟ್ತೀರಿ, ಕಟ್ಟಿದ ನಂತರ ಮಾತಾಡ್ಬೋದು.
ಹ್ಞೂ ಮಾತಾ ಕಟ್ಟಿ ಹ್ಞೂ ಕಟ್ಟಿದ ನಂತರ ಮಾತಾಡ್ಬೋದು.
ಅವ್ರು ಬೇರೆಯವ್ರಿಗೆ ತಗೊಂಡೋಗಿ ಕಟ್ಟುವಂಥ ಸಂದರ್ಭದಲ್ಲಿ ಅವ್ರು ಮಾತಾಡಬಾರ್ದು.
ಅವರು ವಾಹನದಲ್ಲಿ ಇಟ್ಟುಕೊಂಡು ಮಾತಾಡ್ಲಿಕ್ಕೆ ಅಡ್ಡಿಲ್ಲ, ಆದರೆ ಕೈಯಲ್ಲಿ ಹಿಡ್ದಾಗ ಮಾತಾಡೋಂಗಿಲ್ಲ, ಒಂದಕ್ಕೆ ಮಾಡೋಂಗಿಲ್ಲ, ಉಗುಳುವಂಗಿಲ್ಲ.
ಹಾಂ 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 ಹಾಂ, ಉಗುಳೋಂಗಿಲ್ಲ, ಇಲ್ಲಿ ರಿಸರ್ಚ್ ಗೀಸರ್ಚ್ ಮಾಡುವಂಗಿಲ್ಲ, ಆ ಥರ ಇಲ್ಲ.
ಹ್ಞೂ ಹ್ಞೂ ಎಲ್ಲ. ಹ್ಞೂ ಇದು ಚೀಟಿ ಕಟ್ಟೋದು ಮೊದಲನೇದು. ಆನಂತರ ಔಷಧಿನೂ ಸಮೇತ ಕೊಡ್ತೇವೆ ನಾವು. ಅದು ಒಂದು ವಾರದ ಪಥ್ಯ ಉಂಟು ಅದಕ್ಕೆ. ಆವಾಗ ಸಾದಾ ಅನ್ನ, ಗಂಜಿ, ರೊಟ್ಟಿಲೇ ಇರಬೇಕು. ಮತ್ತು ಎಂಟನೇ ದಿವಸ ಅದು ಕಹಿ ನೀರು ಸ್ನಾನ ಅಂತೇಳಿ ಲಿಂಬು ಸೊಪ್ಪು ಇಂಥದ್ದು ಹಾಕಿ ಸ್ನಾನ ಮಾಡುವಂಥದ್ದು. ಬೇವಿನ ಸೊಪ್ಪು, ಲಿಂಬು ಸೊಪ್ಪು ಎಲ್ಲ ಹಂಡೆಲಿಟ್ಟು ಬೇಯಿಸಿ ಆ ನೀರು ಸ್ನಾನ ಮಾಡಿ ಎಂಟನೇ ದಿವಸಕ್ಕೆ ಪಥ್ಯ ಮಾಡಿದಾಗ ಮಾತ್ರ ಅದು.
ಹ್ಞೂ
ಈ ಚೀಟಿಗೆ ಪ ವಿಶೇಷ ಏನಿಲ್ಲ, ಉಪ್ಪು ಖಾರ ಎಲ್ಲ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಉದ್ದಿಂದು ಮತ್ತು ಎಣ್ಣೆಯಲ್ಲಿ ಕರಿದಿದ್ದು, ಹಸಿಮೆಣಸು ಇಂಥದ್ದನ್ನು ವೈಖರಿ ಆಗುವಂಥದ್ದು ಯಾವುದು ತಿನ್ನಬಾರ್ದು ಯಾವಾಗ ಈ ಚೀಟಿ ಕಟ್ಟಿದಾಗ.
ಹ್ಞೂ ಹ್ಞೂ ಕಟಕ
ಅದು ಒಟ್ಟು ಸುಮಾರು ವಾರ ವಾರ ಬಂದರೆ ನಿಮಗೆ ಒಂದೂವರೆ ತಿಂಗಳಕ್ಕೆ ಅದರದ್ದೆಲ್ಲ ಕಡಿಮೆ ಪರಿಣಾಮ ಎಲ್ಲ ಗೊತ್ತಾಗ್ತದೆ.
ಒಂದು
ಒಂದೇ ಸಲ ಹಂಗೆ ಗೊತ್ತಾಗೋದಿಲ್ಲ. ಕೆಲವು ಜನರಿಗೆ ಒಂದು ಎರಡು ಚೀಟಿ ಕಟ್ಟಿದ ಮೇಲೆ ಗೊತ್ತಾಗ್ತದೆ, ಕೆಲವು ಜನರಿಗೆ ಒಂದೇ ಚೀಟಿಗೆ ಗೊತ್ತಾಗ್ತದೆ.
ಹ್ಞೂ
ಒಟ್ಟು ಚೀಟಿ ಕಟ್ಟೋದು ಮತ್ತು ತಿನ್ನೋದು ಹಚ್ಚೋದು, ಮತ್ತೊಂದು ಉಬ್ಬೆ ಮದ್ದು ಅಂತ ಹೇಳುವಂಥದ್ದು.
ಹ್ಞೂ
ಈಗ ಒಟ್ಟು ಮೂರು ನಮೂನಿ ವಿಧಾನ ನಮ್ಮದು.
ಹ್ಞೂ ಹ್ಞೂ ವಿಧಾನ ತಮಗೆ ಯಾರಿಂದ ಬಂತು ಇದು?
ಹ್ಞೂ ಇದು ಬಂದದ್ದು ನಮಗೆ ನಮ್ಮ ತಂದೆಯವರಿಂದ ಅಥವಾ ನಮ್ಮ ಅಜ್ಜರಿಂದ ಮತ್ತು ಪೂರ್ವಿಕರಿಂದ, ನಮ್ಮ ಖಾಸ ಖಾಸ ಪೂರ್ವಿಕರಿಂದನೇ ಬಂದಿದ್ದು.
ಹಾಂ ಹಾಂ ಹ್ಞೂ ಹ್ಞೂ ಎಷ್ಟು ತಲೆಮಾರು ಆಗಿರ್ಬೋದು?
ಈಗ ಇದು ನಾನು ಬಹುತೇಕ ಮೂರನೇ ತಲೆಮಾರು ಆಗಿರ್ಬೋದು ಇದು.
ನನ್ನ ಹೆಸರು ವಂದನಾ ರಮೇಶ್ ಚಿಕ್ಕೇರಿ ಅಂತ. ಗೇರ್ಕೊಂಬೆ ಊರಿಂದ ಒಂದು ಒಂದೂವರೆ ಕಿಲೋಮೀಟ್ರ್ ದೂರ ಆಗ್ತದೆ. ಈಗ ನಾವು ಚಿಕ್ಕವರಿದ್ದಾಗಿಂದನೂ ಈ ಔಷಧಿ ಬಗ್ಗೆ ನಮ್ಮ ಅಜ್ಜನ ಕಾಲದಿಂದನೂ ಗೊತ್ತಿದೆ ಔಷಧಿ ಬಗ್ಗೆ. ಈಗ ಸದ್ಯಕ್ಕೆ ಅಂದರೆ ಒಂದು ಎರಡು ಸಾವಿರದ ಹದಿನಾರು ಹದಿನೇಳರ ಸಮಯದಲ್ಲಿ ನನ್ನ ಮನೆಯವರಿಗೆ ಆಗಿತ್ತು ಸ್ಟ್ರೋಕು. ಒಂದು ದಿನಕ್ಕೆ ಮೂರು ಸ ಟೈಮ್ ಆಯಿತು, ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಾಯಂಕಾಲ ನಾಲ್ಕು ಗಂಟೆ ತನಕ. ನಾವು ತಕ್ಷಣಕ್ಕೆ ಬಂದು ಇಲ್ಲಿ ಚೀಟಿ ತೊಗೊಂಡೋಗಿ ಕಟ್ಟಿದ ತಕ್ಷಣ ಆಟೋಮೆಟಿಕ್ಕಾಗಿ ಒಂದು ಕಟ್ಟಿದ ಒಂದು ಅರ್ಧ ಗಂಟೆಯಲ್ಲಿಯೇ ಅವರಿಗೆ ನಾರ್ಮಲ್ಲಿಗೆ ಬಂತು. ಆಮೇಲೆ ಮತ್ತೆ ಕಂಟಿನ್ಯೂಸ್ ಆಗಿ ಮೂರು ಚೀಟಿ ಮಾಡಿದ್ವಿ. ಆಮೇಲೆ ಏಳು ದಿನ ತನಕ ಪತ್ತೆ. ಏಳು ದಿನ ಆದ ನಂತರ ಮತ್ತೆ ಅದು ನಾರ್ಮಲ್ ಊಟ ಎಲ್ಲ ಮಾಡ್ಬೋದು, ಆ ಥರ ಏನು ತೊಂದರೆ ಇಲ್ಲ. ಹಿಂದಿನ ಕಾಲದಿಂದ ಅಂದರೆ ನಾವು ಹುಟ್ಟೋದಕ್ಕಿಂತ ಮುಂಚಿಂದನೂ ಈ ಒಂದು ಔಷಧಿಯ ಇದು ವ್ಯವಸ್ಥೆ ಇದೆ ಇಲ್ಲಿ. ಯಾರಾದರೂ ಆ ಥರ ಲಕ್ಷಣಗಳು ಇದ್ದವರು ಅಂದರೆ ಸ್ಟ್ರೋಕ್ ಆಗುವಂತಹ ಒಂದು ಲಕ್ಷಣಗಳು ಕಂಡು ಬಂದಿದ ತಕ್ಷಣ ತಕ್ಷಣ ಬಂದು ತಗೊಳ್ಬೋದು ಔಷಧಿ, ಏನೂ ತೊಂದರೆ ಇಲ್ಲ.
ನಿಮ್ಮ ಗಂಡಂಗೆ ಹೇಗೆ ಇವಾಗ ಹುಷಾರಾಗಿದೆಯಾ?
ಹಾಂ, ಇಲ್ಲ, ಈಗ ಫುಲ್ ಅಂದರೆ ಫುಲ್ ಕ್ಯೂರ್ ಆಗಿದೆ, ತೊಂದರೆ ಇಲ್ಲ. ಅದರ ನಂತರ ಅವರು ಭಾಳಷ್ಟು ಕೆಲಸಗಳನ್ನೆಲ್ಲ ಮಾಡಿದ್ದಾರೆ. ವಜ್ಜೆ ಕೆಲಸನೂ ಮಾಡ್ತಾರೆ, ಹಗುರ ಕೆಲಸನೂ ಎಲ್ಲ ಮಾಡ್ತಾರೆ, ಏನು ತೊಂದರೆ ಇಲ್ಲ. ಚೀಟಿಯಿಂದನೇ. ಮತ್ತು ನಾವು ಬೇರೆ ಯಾವುದೇ ಔಷಧಿ ಮಾಡಿಲ್ಲ, ಇದೇ ಮೂರು ಚೀಟಿಯಿಂದನೇ ಕಡಿಮೆ ಆಗಿದೆ ಅವರಿಗೆ.
ಈ ಜಾಗಕ್ಕೆ ಅಂದರೆ ಗೇರ್ಕೊಂಬಿಂದನೇ ಈ ಚೀಟಿ ಔಷಧಿ ಎಲ್ಲ ಹೊರಡುವಂಥದ್ದು. ಯಾಕೆಂದರೆ ಇಲ್ಲಿ ಯಾವುದೋ ಇದು ಹೆಂಗೆ ಬಂತು ನಮಗೆ ಅಂತ ಕೇಳಿದಾಗ, ಇದು ಅಷ್ಟಮಂಗಲ ಇಂಥದ್ದು ಪ್ರಶ್ನೆ ಭಾಗದ ಮುಖಾಂತರ ಕೇಳಿದಾಗ, ಅದು ಈ ಒಬ್ಬ ಸನ್ಯಾಸಿಗಳು ಅಥವಾ ಯೋಗಿಗಳಿಂದ ಇದು ನಿಮಗೆ ಬಂದಿದೆ, ಇದನ್ನು ಮಾಡ್ಕೊಂಡು ಹೋಗ್ರಿ, ನಿಮ್ಮ ಸ್ವಾರ್ಥಕ್ಕಾಗಿ ಇದನ್ನು ಬಳಸಬಾರ್ದು ಅಂತ ಅವರು ಹೇಳಿದ್ದು. ಹಾಗಾಗಿ ನಾವು ಹೊರಗೆ ಹೋಗಿ ಔಷಧಿ ಮಾಡುವಂಥದ್ದಲ್ಲ, ಔಷಧಿ ಅಥವಾ ಚೀಟಿ ಮಾಡುವಂಥದ್ದಲ್ಲ, ಈ ಜಾಗದಿಂದನೇ ಹೊರಡಬೇಕು. ಮತ್ತು ಇವತ್ತು ಮಾಡಿದ್ದು ಚೀಟಿ ಅಥವಾ ಔಷಧಿ ಇವತ್ತು ಸೂರ್ಯ ಅಸ್ತದೊಳಗೆ ಹೋಗಿ ಕಟ್ಟುವಂಥದ್ದು ಆಗಬೇಕಾಗ್ತದೆ, ಎಷ್ಟು ದೂರ ಇದ್ರೂ. ಪಥ್ಯ ಅಂದರೆ ಇದಕ್ಕೆ ಚೀಟಿ ಕಟ್ಟಿದ ದಿವಸ ದಿವಸದಿಂದನೂ ಉಪ್ಪು ಖಾರ ಅಂತೂ ಅಡ್ಡಿಲ್ಲ ಚೀಟಿ ಕಟ್ಟಿದಾಗ. ಮತ್ತು ವೈಕರಾಗುವಂಥದ್ದು ಅಂದರೆ ಬದನೆಕಾಯಿ ಚಟ್ನಿ, ಬಟಾಟೆ ಬಾಜಿ ಇಂಥದ್ದೆಲ್ಲ ಬೇಡ. ಕಾದಾರು ನೀರು ಕುಡಿಯೋದು ಕುಡಿಯೋದು ಮತ್ತು ಈ ರಜೆ ಆದವರೆಲ್ಲ ದೂರಿಂದ ಮಾತಾಡಬೇಕು. ಮತ್ತು ಗಾಳಿ ನೆರಳು ಅವರದ್ದು ಬೀಳಬಾರ್ದು. ಮತ್ತು ಚೀಟಿ ಕಟ್ಕೊಂಡವರು ಕಿವಿಯಲ್ಲಿ ಗಾಳಿ ಹೋಗದೇ ಇದ್ದಂಗೆ ಅವರು ಸಂಚಾರ ಮಾಡ್ತಾ ಇರಬೇಕು. ಮತ್ತು ಅವರ ದೇವರಿಗೆ, ಅವರ ಗ್ರಾಮದ ದೇವರಿಗೆಲ್ಲ ಅವರು ಸರಿಯಾಗಿ ನಡ್ಕೊಳ್ಳುವಂಥದ್ದು. ಮತ್ತು ಜೇನುತುಪ್ಪ ತಿನ್ನೋದು ಎರಡು ಹೊತ್ತು, ಬೆಳಿಗ್ಗೆ ಸಂಜೆ ಒಂದು ನಾಲ್ಕು ಚಮಚ ಜೇನುತುಪ್ಪ ತಿನ್ನುವಂಥದ್ದು.
ಭಟ್ರೆ, ಇವಾಗ ಇದು ಇಷ್ಟೆಲ್ಲ ತಾವು ಒಂದು ಎಲ್ಲ ಒಂದು ಚಿಕಿತ್ಸಾ ಪದ್ಧತಿ ಇದೆಲ್ಲ ಮಾಡ್ತೀರಲ್ವ, ತಾವು ಇದಕ್ಕೆ ಇಷ್ಟೇ ಅಂತೇಳಿ ಸಂಭಾವನೆ ಏನಾದರೂ ಇದೆಯಾ? ಅದಕ್ಕೆ ಯಾವ ಥರ?
ಇದಕ್ಕೆ ಸಂಭಾವನೆ ಇದು ತೆಂಗಿನಕಾಯಿ ತಗೊಂಬರೋದು.
ಹ್ಞೂ
ಪ್ರತಿ ಚೀಟಿ ಬಂದಾಗಲೂ, ಪ್ರತಿ ಔಷಧಿ ಬಂದಾಗಲೂ ಒಂದಾರು ಕೊಡಬೇಕು ತೆಂಗಿನಕಾಯಿ ಅಂಥೇಳಿ.
ಹಾಂ, ತೆಂಗಿನಕಾಯಿ ಕೊಡಬೇಕು,
ಇನ್ನು ಕಡ್ಡಿ ಕರ್ಪೂರ ಅಥವಾ ದುಡ್ಡು, ಪೂಜಾ ಸಾಮಗ್ರಿ ಕೊಡೋರು ಕೊಡ್ತಾರೆ, ಆದರೆ ದುಡ್ಡು ಕೊಡೋರು ಕೊಡ್ತಾರೆ.
ಪೂಜಾ ಸಾಮಗ್ರಿಗಳು. ಹಾಂ ಹಾಂ ಹಾಂ, ತಾವು ಇಂತಿಷ್ಟೇ ಅಂತ ಹೇಳುವುದಿಲ್ಲ.
ಇಂತಿಷ್ಟು ಅಂತೇಳಿ ಇಲ್ಲ ಅದಕ್ಕೆ ನಿಕ್ಕೆ.
ಹಾಂ, ಅವ್ರ ಖುಷಿಯಿಂದ ಎಷ್ಟಾದರೂ ಕೊಡ್ಬೋದು,
ಖುಷಿಯಿಂದ ಕೊಡುವಂಥದ್ದು. ಖುಷಿಯಿಂದ ಕೊಟ್ಟರೆ ಮಾತ್ರ ನಾವು ತಗೊಳ್ಳೋದು.
ನಾನು ನೀವು ತಗೊಳ್ತೀರಿ.
ಹ್ಞೂ
ಇವಾಗ ಭಟ್ರೆ, ಈಗ ಮುಂದೆ ನಿಮ್ಮ ಮಗ ಇದೆಯಾ ಇದ್ದಾರೆ ಅಂತ ಹೇಳ್ತೀರಾ, ಅವರಿಗೆ ಇದರಲ್ಲಿ ಆಸಕ್ತಿ ಇದೆಯಾ?
ಹ್ಞೂ ಅವರಿಗೆ ಇದರಲ್ಲಿ ಆಸಕ್ತಿ ಇದ್ದರೆ ಮುಂದೆ ಮಾಡ್ಬೋದು. ಈಗ ಸದ್ಯ ನೌಕರಿ ವಗೇರೆ ಇದ್ದಿದ್ದಕ್ಕೆ ಏನೂ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಮಾಡಿ ಹಾಂ, ತಾವು ಅವರಿಗೇನು ಉಪದೇಶ ಮಾಡಲಿಲ್ವಾ?
ಹ್ಞೂ ಇಲ್ಲ, ನಾವೇನು ಅವ್ರಿಗೆ ಇನ್ನೂ ಉಪದೇಶ ಇಲ್ಲ.
ಇಲ್ಲ.
ಇನ್ನು ಮುಂದೆ ಈ ಕಡೆ ಮನೇಲಿ ಉಳಿದ್ರೆ ನಾವು ಕಲಿಸ್ಕೊಡ್ಬೇಕು ಮುಂದಿನವರಿಗೆ, ಮುಂದಿನ ಪೀಳಿಗೆಗೆ ಬೇಕು ಇದು ಅಂತ ಹೇಳುವಂಥದ್ದು ನಮ್ಮ ಖಂಡಿತ ಅಭಿಪ್ರಾಯ.
ಹಾಂ ಹಾಂ, ಹೌದು ಹೌದು ಹೌದು, ಬೇಕು. ಹಾಂ ಹಾಂ, ನೀವು ಉಪದೇಶ ಮಾಡ್ತೀರಿ, ಅದನ್ನು ಮುಂದುವರಿಸ್ತೀರಿ.
ಹ್ಞೂ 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 ಮುಂದುವರ್ಸುವ
ಅಲ್ಲ, ನಮ್ಮ ಒಂದು ಆಶೆಯೂ ಅದೇ, ತಾವು ದಯವಿಟ್ಟು ಅವರಿಗೆ ಅದನ್ನು ಉಪದೇಶ ಮಾಡಬೇಕು, ಇದು ಇಲ್ಲಿಗೆ ಮೊಟಕುಗೊಳ್ಳಬಾರ್ದು, ತಲತಲಾಂತರದಿಂದ ಬಂದಿರುವಂಥದ್ದಾದ್ದರಿಂದ ಅದು ಮುಂದುವರಿಬೇಕು, ಜನರಿಗೂ ಆ ಒಂದು ಒಂದು ಸೇವೆ ಲಭ್ಯ ಆಗಬೇಕು ಅಂತ ಕೋರಿಕೆ.
ಹ್ಞೂ ಮುಂದುವರಿಬೇಕು. ಹ್ಞೂ ಇದು ಸುಬ್ರಹ್ಮಣ್ಯ ದೇವರ ಹೆಸರಲ್ಲಿ ಮಾಡುವಂಥ ಇದಾದ್ದರಿಂದ ಮಡಿ ಮೈಲಿಗೆ ಇಂಥದ್ದು ಸುಬ್ರಹ್ಮಣ್ಯ ನಾಗದೇವರಿಗೆ ಹೆಚ್ಚು ಬೇಕಾಗ್ತದೆ. ಸುಬ್ರಹ್ಮಣ್ಯ ಅಂದರೆ ನಾಗದೇವರು. ಹಾಗಾಗಿ ಮಡಿ ಮೈಲಿಗೆ ವಗೈರೆ ಬೆ ಹೆಚ್ಚು ಬೇಕು. ಮತ್ತು ಇದು ಈ ಔಷಧಿಗಳು ಇಲ್ಲಿ ನಮ್ಮ ಸುತ್ತಮುತ್ತಲ ಕಾಡಿನಿಂದಲೇ ತರುವಂಥದ್ದು. ಈ ಕೆಲವು ಒಂದು ಔಷಧಿ ಮಾತ್ರ ನಮ್ಮ ಮನೆ ಹತ್ರ ಸಿಗ್ತದೆ, ಬಾಕಿ ಎಲ್ಲ ಹೊರಗಿಂದಲೇ ತರುವಂಥದ್ದು. ಈಗ ನಾವು ಮನೆ ಹತ್ರನೇ ಇದನ್ನು ಬೆಳೆಸಿ ಮಾಡ್ತಾಯಿದ್ದೇವೆ. ಮತ್ತು ಇದು ಆ ದಿವಸ ಮಾಡಿದ್ದ ಚೀಟಿ ಅಥವಾ ಔಷಧಿ ಅದೇ ದಿವಸ ಸಂಜೆಗೆ ಕಟ್ಟುವಂಗೆ ಬರಬೇಕಾಗ್ತದೆ, ಹೊರಗಿನವರೆಲ್ಲ ಬರುವಂಗಿದ್ದರೆ.
ಅಕ್ಕ, ಇವಾಗ ತಾವು ತಮ್ಮ ಯಜಮಾನರಿಗೆ ಈ ಥರ ಒಂದು ಕೆಲಸ ಕಾರ್ಯದಲ್ಲಿ ಹೇಗೆ ಸಹಕರಿಸ್ತೀರಿ?
ಹ್ಞೂ.
ತಾವು ಮದ್ದು ಹೇಗೆ ತಯಾರು ಮಾಡಿಕೊಡ್ತೀರಾ ಅಥವಾ ಯಾವ ಥರ ಮಾಡ್ತೀರಾ, ಅಥವಾ ಬರುವಂಥ ಜನರಿಗೆ ಏನು ಸಲಹೆ ಸೂಚನೆ ಕೊಡ್ತೀರಾ, ಏನು ಮಾಡ್ತೀರಾ ತಾವು?
ಬಂದವ್ರು ಕೇ ಏನಾರು ಕೇಳಿದರೆ ಹೇಳೋದು.
ಹ್ಞೂ
ಅಲ್ಲ, ಅವರು ಔಷಧಿ ಕೊಡೋದು, ಇದು ನಾನು ತಂದು ಕೊಡೋದು ಎಲ್ಲರೂ.
ಎಲ್ಲ ತಂದು ಕೊಟ್ಟು ಅದೆಲ್ಲ ತಯಾರಿ ಮಾಡಿ ತಾವು ಕೊಡ್ತೀರಿ.
ಹ್ಞೂ. ಅದು
ಈಗ ಎಷ್ಟು ವರ್ಷದಿಂದ ತಾವು ಲಗ್ನ ಆಗಿ ಬಂದು ಆ ಥರ ಕೆಲಸ ಮಾಡ್ತಾ ಇದ್ರಿ ಇಲ್ಲಿ?
ನಾನು ಈಗ ನಲವತ್ತು ವರ್ಷ ಆಯಿತು ಮದುವೆಯಾಗಿ.
ಹಾಂ, ಅಲ್ಲಿಂದ ಇಲ್ಲಿವರೆಗೂ ಮಾಡ್ತಾ ಬಂದಿದ್ರಿ. ತಮಗೇನು ಖುಷಿ ಅನಿಸ್ತದ ಇದು ಹೀಗೆ?
ಖುಷಿ ಅನ್ನಿಸ್ತದೆ.
ಹಾಂ,
ಅವರು ಮುತ್ತಜ್ಜನ ಕಾಲದಿಂದ ಬಂದದ್ದಂತಿದು. ಅವರು ಅವರು ಅವ್ರ ಅಜ್ಜನ ಕೈಲಿಂದ ಕಲಿತು ಅವರೇ ಮಾಡ್ತಾಯಿದ್ದಾರೆ ಈಗ. ಈಗ ನಾವು ಈ ಮನೆಗೆ ಬಂದು ಇಪ್ಪತ್ತು ವರ್ಷ ಆಯಿತು.
ಇನ್ನು ಮುಂದೆ ನಿಮ್ಮ ಮಗನವರು ಮಾಡ್ತಾರಾ?
ಮಗ ಮಾಡ್ತೇನೆ ಹೇಳಿದ್ದ, ಆದರೆ ಅವನು ಜಾಬ್ ಮಾಡ್ತಾಯಿದ್ದ. ನೋಡಬೇಕು ಮುಂದೆ.
ಕೇಶವ್ ಸದಾಶಿವ ಪಾಟೀಲ, ಹಳ್ಯಾಳದಿಂದ ಬಂದಿದ್ದು ನಾವು.
ಎಷ್ಟು ಸಲ ತೊಗೊಂಡಿದ್ರಿ? ಯಾವ ಥರ, ಯಾರಿಗೆ ತೊಗೊಂಡಿದ್ರಿ?
ನಾವು ಮೊದಲಂತಲೇ ಇದೇ ಫಸ್ಟ್ ಬಂದಿದ್ವಿ. ನಮ್ಗೆ ಹೇಳಿದರು ಒಬ್ಬರು, ಇಲ್ಲಿ ಚೀಟಿ ಕೊಡ್ತಾರೆ ತೊಗೊಂಡು ಹೋಗಿ ಅಂಥೇಳಿ ಕಡಲಿ.
ಹ್ಞೂ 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 ಓಕೆ.
ನನ್ನ ಹೆಸರು ಮಾರುತಿ ಶಂಕರ್ ಕಾಲೋಡೆ, ಭಟ್ರಾಮಾಪುರ, ಬಟ್ ಹಳ್ಯಾಳ ತಾಲೂಕು ರೀ. ನಾನು ಮೂರು ಸಲ ಕಟ್ಕೊಂಡಿದ್ದೆ ಇಲ್ಲೇ. ಮಾತಾಡೋದು ಬಟ್ ಇದಿತ್ತಲ್ಲ, ಅದ್ರ ಕಟ್ಕೊಂಡಿದ್ದೆ. ಬಟ್ ಅರ್ಧ ಬಟ್ ಆರಾಮಾಗಿದೆ ಇಲ್ಲಿಂದ ನನಗೆ.
ನಮಗೆ ಚೀಟಿ ಭಟ್ರು ಮಾತಾಡ್ದೇ ತೊಗೊಂಡು ಹೋಗಿ ಮಾತಾಡ್ದೇ ಕಟ್ಟಬೇಕಂತ ಹೇಳಿದರು. ಅದೇ ರೀತಿ ನಾವು ಈಗ ಮಾತಾಡದೆ ತೊಗೊಂಡು ಬೈಕ್ನಲ್ಲಿ ಇಟ್ಟಿದ್ವಿ.
ಬೈಕ್ ಮೇಲೆ ಇಟ್ಕೊಂಡ್ರೆ ಮಾತಾಡ್ಲಿಕ್ಕೆ ಅಡ್ಡಿಲ್ಲ.
ಹಾಂ, ಅವ್ರು ಹೇಳಿದರು ಬೈಕ್ನಲ್ಲಿ ಇಟ್ಟೇ ನಂತರ ಮಾತಾಡಲಿಕ್ಕೇನು ಅಡ್ಡಿ ಇಲ್ಲ ಅಂತ ಹೇಳಿದರು. ಕಟ್ಟಬೇಕಾದ್ರೂ ಮಾತಾಡಬಾರ್ದು, ಮಾತಾಡ್ದೇ ಕಟ್ಟಬೇಕಂತ ಹೇಳಿದರು.
ಭಟ್ರೆ, ಇವಾಗ ನಮ್ಮ ಈ Bettada Jeeva ಯೂಟ್ಯೂಬ್ ವಾಹಿನಿ ಮುಖಾಂತರ ತಾವು ಏನು ಜನರಿಗೆ ಸಂದೇಶ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಮೊದಲನೇದಾಗಿ Bettada Jeeva ಅವರ ತಂಡದವರಿಗೆ ನಾವು ನಮಸ್ಕಾರ ಹೇಳ್ತೇವೆ. ಮತ್ತು ಇಂಥದ್ದೆಲ್ಲ ಹಳ್ಳಿ ಮೇಲೆ ಯಾರು ವಿಶೇಷ ಇದ್ದದ್ದನ್ನು ಕಾಣಿಸುವಂಥ ಈಗಿನ ಕಾಲದ ಪ್ರಯತ್ನ ನಿಮ್ಮದು ಶ್ಲಾಘನೀಯವಾದದ್ದು ಮತ್ತು ಅಭಿನಂದನಾ ಅರ್ಹರು ನೀವು. ಇಂಥದ್ದನ್ನೆಲ್ಲ ಮಾಡಿದರೆ ದೂರದಲ್ಲಿದ್ದವರಿಗೆ ಉಪಯೋಗ ಬರ್ಬೋದು ಇದರಿಂದ.
ಹ್ಞೂ,
ಮತ್ತು ಈ ನಿಮ್ಮ ಪ್ರಯತ್ನಕ್ಕೆ ನಿಜವಾಗಿಯೂ ತುಂಬ ಸಂತೋಷ ಆಗ್ತದೆ, ಖುಷಿ ಆಗ್ತಿದೆ.
ಖುಷಿ ಆಗ್ತಾ ಇದೆ ತಮಗೆ? ಹ್ಞೂ,
ಅಂದರೆ ಹಳ್ಳಿಯಲ್ಲಿ ಬಂದು ಇಂಥದ್ದೆಲ್ಲ ಕಾಣಿಸುವಂಥ ನಿಮ್ಮ ಪ್ರಯತ್ನ ನಿಜವಾಗಿಯೂ ಅಭಿನಂದನಾ ಅರ್ಹರು.
ಈವರೆಗೆ ಯಾರೂ ಬರಲಿಲ್ಲ ಆಗಿತ್ತು ತಾವಿದ್ದಲ್ಲಿ?
ಈ ಈ ತ ಈ ಥರ ಮಾಡಿದವ್ರು ಇನ್ನು ಯಾರೂ ಬರಲಿಲ್ಲಾಗಿತ್ತು.
ಬರಲಿಲ್ಲ.
ಹ್ಞೂ
ಏನು ಹೇಳ್ತೀರಿ ಜನರಿಗೆ ಸಂದೇಶವನ್ನು?
ನೀವು ಇಂಥ ಶೀಕಾದರೆ, ಈ ಮೊದಲು ಹೇಳಿದ್ನಲ್ಲ ಅಂಥದ್ದೆಲ್ಲ ಶೀಕಾದರೆ ಪ್ರಯತ್ನಪಟ್ಟು ಮಾಡಿ ಕಡಿಮೆ ಆದರೂ ಆಗ್ಬೋದು.
ಹ್ಞೂ
ಅಲ್ಲಿಂದ ಅದು ಅಲ್ಲೆಲ್ಲ ಅವರವ್ರ ಹಣೆ ಬರ ಮತ್ತು ನಶೀಬದ ಮೇಲೆ ಹೋಗ್ತದೆ ಅದು ಕೆಲವೊಂದಷ್ಟು. ಆದ್ದರಿಂದ ನೀವು ಪ್ರಯತ್ನ ಮಾಡ್ಬೋದು ಅಂತ ಹೇಳುವಂಥದ್ದು.
ಹ್ಞೂ ಬನ್ನಿ ಅಂತ ಹೇಳ್ತೀರ ತಾವು.
ಹ್ಞೂ.
ಪ್ರಿಯ ವೀಕ್ಷಕರೇ, ಇಲ್ಲಿವರೆಗೂ ತಾವು ನಮ್ಮ ಈ ನಾಟಿ ವೈದ್ಯರನ್ನು ಅವರ ಅನುಭವಗಳನ್ನು ಕೇಳಿದ್ರಲ್ವ? ತಮಗೇನಾರು ಅವರು ಹೇಳ್ತಾರ ಯಾವುದಾದ್ರೂ ಪಾರ್ಶ್ವವಾಯು ಹೊಡೆದಿರೋದಾಗಲಿ ಅಥವಾ ಮೈ ಮೇಲೆ ಎಲ್ಲ ಚಿಕ್ಕ ಚಿಕ್ಕ ಗುಳ್ಳೆಗಳಾಗಿ ನೋವು ಅನುಭವಿಸುವಂಥದ್ದು ಸಂದರ್ಭ ಆಗಲಿ, ಬೇರೆ ಯಾವುದೇ ಥರ ಕಾಯಿಲೆಗಳಿದ್ದರೂ ಸಹಿತ ತಾವು ದಯವಿಟ್ಟು ಇಲ್ಲಿ ಬನ್ನಿ, ಅವರನ್ನು ಸಂಪರ್ಕ ಮಾಡಿ. ನಾವು ಅವರು ಸಂಪರ್ಕಿಸುವಂಥ ಮೊಬೈಲ್ ನಂಬರು, ದೂರವಾಣಿ ಸಂಖ್ಯೆಯನ್ನು ನಮ್ಮ ವಾಹಿನಿಯಲ್ಲಿ ಹಾಕಿರ್ತೇವೆ. ಬನ್ನಿ, ದಯವಿಟ್ಟು ಅವರನ್ನು ಸಂಪರ್ಕ ಮಾಡಿ. ನಮ್ಮ Bettada Jeeva ವಾಹಿನಿ ಈವಾಗಲೇ ಸಾಕಷ್ಟು ಸಂಚಿಕೆಗಳನ್ನು ಬಿಡುಗಡೆಗೊಳಿಸಿರೋದು ತಮಗೆಲ್ಲ ತಿಳಿದಿರುವಂಥ ವಿಷಯ. ಹಾಗೂ ಎಷ್ಟೋ ನಾಟಿ ವೈದ್ಯರನ್ನು ನಾವು ವಾಹಿನಿ ಮುಖಾಂತರ ಪರಿಚಯಿಸಿದ್ದೇವೆ, ತಾವೆಲ್ಲ ವೀಕ್ಷಣೆ ಮಾಡಿದಿರಿ. ಅದರ ಜೊತೆ ನಮಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದೀರಿ. ಇನ್ನೂ ಹೆಚ್ಚಿನ ಆದಂಥ ಪ್ರೋತ್ಸಾಹ ಸಹಕಾರ ಬೇಕು. ಯಾಕಂದರೆ ನೀವೇ ನಮಗೆ ಒಂದು ದೊಡ್ಡ ಜೀವಾಳ. ಹಾಗೂ ಈ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಪುರಾತನವಾಗಿ ಬಂದಿರುವಂಥ ಋಷಿ ಮೂಲದಿಂದ ಬಂದಿರುವಂಥದ್ದು ಈ ಆಲೋಪತಿಯನ್ನೇ ಎಲ್ಲ ಕಾಯಿಲೆಗೂ ಬಳಸಬಾರದು ಅನ್ನುವಂಥದ್ದು ನಮ್ಮದೊಂದು ಅಭಿಪ್ರಾಯ. ಒಮ್ಮೆ ನಾಟಿ ವೈದ್ಯರನ್ನು, ಪಾರಂಪರಿಕ ನಾಟಿ ವೈದ್ಯರನ್ನು ಭೇಟಿಯಾಗಿ ಹಾಗೂ ಅವರ ಸಲಹೆ ಸೂಚನೆಗಳನ್ನು ತಗೊಳ್ಳಿ. ಅವರು ಅಲ್ಲಿರುವಂಥ ದಿವ್ಯವಾದ ಅಮೂಲ್ಯವಾದ ಆ ಒಂದು ಔಷಧಿಯನ್ನು ಸೇವನೆ ಮಾಡಿ. ಎಷ್ಟೋ ಕಾಯಿಲೆಗಳಿಗೆ ಒಂದು ಸಿದ್ಧಹಸ್ತರವರು, ಕೆಲವೊಂದು ಕಾಯಿಲೆಗೆ ಸಿದ್ಧಹಸ್ತರು. ಇನ್ನು ಅವರು ಈ ಇದೇ ನಮ್ಮ ಈ ಗೇರ್ಕೊಂಬೆ ಗ್ರಾಮ ಇವರ ಭಟ್ರ ಮನೇಲಿ ಯಾವುದೇ ರಾಸಾಯನಿಕವಾದ ವಸ್ತುವನ್ನು ಬಳಸದೆ ನೈಸರ್ಗಿಕವಾಗಿ ಬೆಟ್ಟದಿಂದ ತಂದು ನೈಸರ್ಗಿಕವಾಗಿ ನೈಸರ್ಗಿಕವಾದ ಜೇನುತುಪ್ಪದಿಂದ ಅವರು ಈ ಒಂದು ಔಷಧಿಯನ್ನು ಸಿದ್ಧಪಡಿಸ್ತಾರೆ. ದಯವಿಟ್ಟು ಬನ್ನಿ. ಆಲೋಪತಿನೇ ಎಲ್ಲ ಒಂದು ಕಾಯಿಲೆಗೆ ಔಷಧಿ ಅಲ್ಲ. ವೀಕ್ಷಕರೇ, ದಯವಿಟ್ಟು ನಮ್ಮ ಈ Bettada Jeeva ವಾಹಿನಿಗೆ ತಾವೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮನ್ನು ಇನ್ನಷ್ಟು ಹುರಿದುಂಬಿಸಿ ಸಹಕರಿಸಿ. ನಾವು ಇನ್ನೂ ಹೆಚ್ಚು ಈ ನಾಟಿ ವೈದ್ಯರನ್ನು ತಮಗೆಲ್ಲ ಪರಿಚಯಿಸ್ತೇವೆ, ಆ ಒಂದು ಕಾಯಕದಲ್ಲಿ ಮುಂದುವರಿತೇವೆ ಅಂತ ಹೇಳ್ತಾ ನಮಸ್ಕಾರ.